ರೀಸಸ್ಸು ಪ್ರತಿಯೊಬ್ಬರು ಕೂಡ ಹಗಲೊತ್ತು ಒಂದು ನಾಲ್ಕೈದು ಸಾರಿ ಮಾಡ್ತೀವಿ. ರಾತ್ರಿ ಹೊತ್ತು ಯಾರೂ ಕೂಡ ಆರೋಗ್ಯವಾದ ಮನುಷ್ಯ diabetes ಇಲ್ದಿಲ್ಲ ಅಂದರೆ ಒಂದು ಸಾರಿ ರೀಸಸ್ ಮಾಡಿ ಮಲಗಿದರೆ ಬೆಳಗ್ಗೆನೇ ಎದ್ದೊಳೋದು. ಅದಕ್ಕೆ ತಮಗೆಲ್ರಿಗೂ ಗೊತ್ತಿರಲಿ, ಎರಡು ಕಿಡ್ನಿ ದೇವರು ಕೊಟ್ಟಿದ್ದಾನೆ. ಕಿಡ್ನಿಯ ಕೆಲಸ ನಮ್ಮ ರಕ್ತವನ್ನು ಪ್ಯೂರಿಫೈ ಮಾಡೋದು. ಎರಡು ಯುರೇಟ್ರು, ಯೂರಿನರಿ ಬ್ಲಾಡರ್, ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೂ ಸೇಮ್. ಅದರ ಕೆಪಾಸಿಟಿ ಇನ್ನೂರ ಐವತ್ತು ಎಮ್ ಎಲ್. ನಿಮ್ಮ ಯೂರಿನರಿ ಬ್ಲಾಡರ್ನೊಳಗೆ ಕಿಡ್ನಿ ಫಿಲ್ಟರ್ ಮಾಡ್ತಾನೆ ಇರುತ್ತೆ, ಯೂರಿನ್ ಬಂದು ಸೇರ್ಕೋತಾ ಇರುತ್ತೆ. ನೀವು ಯಾವುದೋ ಫಂಕ್ಷನಾಗಿ ಕೂತಿರ್ತೀರಿ, ಒಂದು ಇನ್ನೂರು ಎಮ್ ಎಲ್ ಆದಾಗ ರೀಸಸ್ ಮಾಡಬೇಕು ಅನಿಸುತ್ತೆ, ಎದ್ದು ಹೋಗೋಕ್ಕಾಗಲ್ಲ, ಕೂತ್ಕೋತೀರಿ, ಏನೂ ಆಗಲ್ಲ, ಇನ್ನೂ ಒನ್ ಅವರ್ ಕೂತ್ಕೋತೀರಿ. ಅದ್ರೊಳಗೆ ಹೆಣ್ಣು ಮಕ್ಕಳು ನನಗೆ ಭಾಳ ದೇವ್ರು ಕೊಟ್ಟಿರೋ ವರ ಅವರು. ಗಂಡು ಮಕ್ಕಳಂಗೆ ಯಾವಾಗಂದ್ರೆ ಆವಾಗ ಹೊರಗಡೆ ಹೋಗಿ ರೀಸಸ್ ಮಾಡಲ್ಲ, ಹೆಣ್ಮಕ್ಳಿಗೆ ದೇವರ ವರ ಕೊಟ್ಟಿದ್ದಾನೆ, ತಡ್ಕೋತಾರೆ, ಮನೆಗೆ ಹೋದ್ಮೇಲೆ ರೀಸಸ್ ಮಾಡ್ತಾರೆ. ಈಗ ಯಾಕೆ ಇದನ್ನು ಹೇಳಿದೆ ಅಂದರೆ, ನಿಮ್ಮ ಬ್ಲಾಡರ್ ಕೆಪಾಸಿಟಿ ಐನೂರು ಎಮ್ ಎಲ್, ಐನೂರು ಎಮ್ ಎಲ್ ನಿಮ್ಮ ಬ್ಲಾಡರ್ನಾಗ ಇರೋವರೆಗೂ ಪೇಯ್ನ್ ಬರಲ್ಲ. ಅದಾದಮೇಲೆ ಸೆನ್ಸೇಷನ್ ಬರುತ್ತೆ, ಮಾಡಬೇಕು, ಅಲ್ಲಿವ್ರು ತಡ್ಕೋಬೋದು. ಅದಾದಮೇಲೆ ಆರುನೂರು, ಏಳ್ನೂರು, ಎಂಟುನೂರು ಎಮ್ ಎಲ್ಗೆ ಹೋದರೆ ಎಂಥ ಪೇಯ್ನ್ ಆಗುತ್ತೆ ಅಂದರೆ ಅದನ್ನು ನಾವು ಅಕ್ಯೂಟ್ ರಿಟೆನ್ಷನ್ ಆಫ್ ಯೂರಿನ್ ಅಂತೀವಿ. ಯಾಕೆ ಹಂಗಾಗುತ್ತೆ ಡಾಕ್ಟ್ರೇ, ಯಾರಿಗಾಗುತ್ತೆ ಡಾಕ್ಟ್ರೇ? ಸರಳವಾಗಿ ತಿಳ್ಕೊಳ್ಳಿ. ಗಂಡು ಮಕ್ಕಳಲ್ಲಿ ಮೂರು ಏಜು, ಚಿಕ್ಕ ಮಕ್ಕಳಲ್ಲಿ ಯೂರಿನರಿ ಪ್ರಾಬ್ಲಮ್ ಬರೋದು, ಅಮ್ಮ ಕರ್ಕೊಂಬರ್ತಾಳೆ, ಮಗ ರೀಸಸ್ ಮಾಡೋವಾಗೆಲ್ಲ ಮುಂದೆ ಊದ್ಕೊಳ್ತದೆ ಡಾಕ್ಟ್ರೆ, ಆಮೇಲೆ ತೋಟದ, ಅದನ್ನು ನಾವು ಫೈಮೋಸಿಸ್ ಅಂತೀವಿ. ಮಾನ್ಯ ಚರ್ಮ ಮಕ್ಕಳಿಗೆ ಐದು ವರ್ಷದವ್ರಿಗೆ ಹಿಂದೆ ಹೋಗಲ್ಲ, ಅದನ್ನು ಆಮೇಲೆ ಸರ್ಕಮ್ಸಿಷನ್ ಮಾಡ್ತೀವಿ. ಎರಡನೇ ಸಮಯ ಹುಡುಗ ಪಿ ಯು ಸಿ ಫೇಲ್ ಆಗಿರ್ತಾನೆ, ಅದಾದ್ಮೇಲೆ ಈಗ ಸವಾಸ ಬೇಡ ಅಂತ ಊರು ಬಿಟ್ಟು ಬಾಂಬೆಗೆ ಹೋಗಿ ಸೇರ್ಕೋತಾನೆ. ಅಲ್ಲೂ ಇಲ್ಲೂ ಐದು ನಾಲ್ಕು ವರ್ಷ ಆದಮೇಲೆ ಊರಿಗೆ ವಾಪಸ್ ಬರ್ತಾನೆ, ಬೇಡ ಅಂತ ಮದುವೆ ಮಾಡ್ತಾರೆ. ಯಾಕಂದ್ರೆ ನಮ್ಮ ಊರುಗಳ ಕಡೆ ಕೆಟ್ಟೋದು ನೀವು ಮದುವೆ ಮಾಡೋ ನಾಟಕ ಆಯ್ತಾನೆ ಅಂತ ಮಾಡ್ತಾರೆ. ಅವನಿಗೆ ಇಮ್ಮಿಡಿ ನೆಕ್ಸ್ಟ್ ಆರು ತಿಂಗಳಲ್ಲಿ ಉಚ್ಚೆ ಪ್ರಾಬ್ಲಮ್, ಅದಕ್ಕೆ ಕಾರಣ ಎಸ್ ಟಿ ಡಿ. ಅಲ್ಲಿ ಎಲ್ಲೆಲ್ಲಿ ಹೋಗಿ ಬಂದಿರ್ತಾನೆ ರೆಡ್ ಲೈಟ್ ಏರಿಯಾ, ಅದರ ಕಾಂಪ್ಲೆ ಅದು ಬಿಟ್ಬಿಡಿ. ಮೂರನೇದು, ಬಹಳ ಸಾತ್ವಿಕರು, ದೈವಭಕ್ತರು, ಯಜಮಾನರು, ತಲೆಯಲ್ಲಿ ಕೂದಲಿಲ್ಲ, ಅರವತ್ತೈದು ವರ್ಷ ಎಪ್ಪತ್ತು ವರ್ಷ ಅವ್ರಿಗೆ ಪರ್ಟಿಕ್ಯುಲರ್ಲಿ ಈ ಸೀಸನ್ನ ಕಡಿಮೆ, ಬಟ್ ನಾವು ಜಾಸ್ತಿ ನೋಡೋದು ಅಂದರೆ ನವೆಂಬರ್ ಡಿಸೆಂಬರ್ ಚಳಿಗಾಲದಲ್ಲಿ ರಾತ್ರಿ ಹೊತ್ತು ಮೂರು ಸಾರಿ ಎದ್ದೊಳ್ತಾರೆ ರಿಸರ್ಚ್ ಮಾಡಲಿಕ್ಕೆ. ಅದಾದಮೇಲೆ ಅವರು ಆ ಟೈಮ್ನಾಗ ನನ್ನ ಹತ್ರ ಬಂದಿದ್ರೆ ನೋಡಿ, ಯಾರಾದರೂ ಮೂರು ಸಾರಿ ಎದ್ದೊಳ್ತಾರೆ ಅಂದರೆ ಸಕ್ಕರೆ ಕಾಯಿಲೆ ಶುರುವಾಗಿರಬೇಕು, ಫ್ರೀಕ್ವೆನ್ಸಿ ಆಫ್ ಯೂರಿನ್ ಅಂತೀವಿ. ಅದು ಬಿಟ್ಟರೆ ಪ್ರಾಸ್ಟೇಟ್ ಅಂತೀವಿ ನಮ್ಮ ಭಾಷೆಯಲ್ಲಿ. ಮೂತ್ರ ಅವಲ್ಲಿ ಹೇಳಿದೆ, ಮೂತ್ರಕೋಶದ ಹಿಂದೆಗಡೆ ಇಷ್ಟು ದಪ್ಪ ಪ್ರಾಸ್ಟೇಟ್ ಅಂತೀವಿ ನಾವು. ಅದು ನಲವತ್ತು ಗ್ರಾಮು ಐವತ್ತು ಗ್ರಾಮ್ ಇರುತ್ತೆ. ವಯಸ್ಸಾದಂಗೆಲ್ಲ ದೊಡ್ಡದಾಗ್ತಾ ಹೋಗುತ್ತೆ. ನಿಮಗೆ ಹೆಂಗೆ ನರೆ ಕೂದಲು ಬರುತ್ತಲ್ಲ ಹಂಗೆ ಪ್ರಾಸ್ಟೇಟ್ ದೊಡ್ಡದಾಗುತ್ತೆ. ಇದರ ಎಫೆಕ್ಟ್ ಏನಂದರೆ ಅದನ್ನು ನಾವು ಬಿ ಪಿ ಎಚ್ ಅಂತೀವಿ ನಮ್ಮ ಭಾಷೆನ, ಬಿನೈನ್ ಹೈಪರ್ಟ್ರೋಪಿ ಪ್ರಾಸ್ಟೇಟ್. ಬಿನೈನ್ ಅಂದ ತಕ್ಷಣನೇ ಕ್ಯಾನ್ಸರ್ ಅಲ್ಲ ಅಂತ ಅರ್ಥ. ಅದರಲ್ಲಿ ಎರಡಾಗುತ್ತೆ, ಕ್ಯಾನ್ಸರ್ ಆಫ್ the prostate ಅಥವಾ ಬಿನೈನ್ ಹೈಪರ್ಟ್ರೋಪಿ. ಈ ಬಿನೈನ್ ಹೈಪರ್ಟ್ರೋಪಿ ಆದಾಗೆ ಮೂರು ಸಿಂಪ್ಟಮ್ಸ್, ರೋಗ ಲಕ್ಷಣಗಳು. ನಾನು ಮೆಡಿಕಲ್ ಕಾಲೇಜಿನ ಪಾಠ ಮಾಡುವಾಗ ನಮ್ಮ ಹುಡುಗರಿಗೆ ಹೇಳ್ತೀನಿ, ನೋಡು ಮರಿ, ಯಾರಾದರೂ ಹಿರಿಯರು ಮೂರು ಸಿಂಪ್ಟಮ್ಸ್ ನಿಮ್ಗೆ ಹೇಳ್ತೀನಿ. ಅರ್ಜೆನ್ಸಿ, ರೀಸಸ್ ತಡೆಯೋಕ್ಕೆ ಆಗಲ್ಲ, ರೀ ಕೂತಿರ್ತಾರೆ, ರೀಸಸ್ ಹೋಗ್ಬೇಕು ಅನ್ಸುತ್ತೆ, ಹತ್ರನೇ ಸೈಡ್ ಬಾತ್ರೂಮ್ ಹೋಗೋಷ್ಟೊತ್ತಿಗೆ ನಿಕ್ಕರ್ನಲ್ಲಿ ಆಗುತ್ತೆ, ಅದನ್ನು ಅರ್ಜೆನ್ಸಿ ಅಂತೀವಿ. ಫ್ರೀಕ್ವೆನ್ಸಿ, ಪದೇ ಪದೇ ಹೋಗ್ಬೇಕು ಅನ್ಸುತ್ತೆ, ಅದು ಫ್ರೀಕ್ವೆನ್ಸಿ. ಲಾಸ್ಟ್ಗೆ ಎಸಿಟೆನ್ಸಿ. ನಾನು ಹುಡುಗರಿಗೆ ಹೇಳ್ತೀನಿ, ಮೆಡಿಕಲ್ ಸ್ಟೂಡೆಂಟ್ ಆಗಿ ಇಷ್ಟು ನಾಲೆಡ್ಜ್ ಇರಲಿ ನಿನಗೆ, ಸಿನಿಮಾಗೆ ಹೋದಾಗೆ ಥಿಯೇಟ್ರ್ನೊಳಗೆ ಇಂಟರ್ವಲ್ನೊಳಗೆ ಯಾರಾದರೂ ರೀಸಸ್ ನಿಂತಿದ್ರೆ ಅವ್ರ ಹಿಂದೆ ನಿಂತ್ಕೊಬೇಡ ವಯಸ್ಸಾಗಿರೋರು, ಯಾಕಂದರೆ ಅವರು ಸ್ಟಾರ್ಟೇ ಮಾಡೋಕ್ಕಾಗಲ್ಲ, ಅದನ್ನು ಎಸಿಟೆನ್ಸಿ ಅಂತೀವಿ ನಾವು. ಈ ಮೂರು ಲಕ್ಷಣಗಳಿದ್ರೆ ಅವ್ರ ಪ್ರಾಸ್ಟೇಟ್ ದೊಡ್ಡದಾಗಿದೆ ಅಂತ. ಆ ಸಮಯದಲ್ಲಿ ನನ್ನ ಹತ್ರ ಕರ್ಕೊಂಬಂದರೆ ಮಕ್ಕಳು ಬುದ್ಧಿವಂತರಾದರೆ ನಾನು ಏನೂ ಬೇಕಿಲ್ಲ, ಅವ್ರಿಗೆ ಸಿ ಟಿ ಬೇಡ, ಅಲ್ಟ್ರಾಸೌಂಡ್ ಬೇಡ, ಎಮ್ ಆರ್ ಐ ಬೇಡ, ಮಲಗಿಸ್ತೀವಿ. ನನ್ನ ಒಂದು ಬೆರಳು, ತೋರ್ ಬೆರಳು, ನಾನು ಭಾಳ ಖುಷಿಯಿಂದ ಹೇಳ್ಕೊಳ್ತೀನಿ, ಏಕಲವ್ಯನಿಗೆ ಈ ಬೆರಳು ಎಷ್ಟು ಇಂಪಾರ್ಟೆಂಟೋ ಒಬ್ಬ ಸರ್ಜನ್ಗೆ ಈ ಬೆರಳು ಇಂಪಾರ್ಟೆಂಟು. ಒಂದು ಗ್ಲೌಸ್ ಹಾಕ್ಕೋತೀನಿ, ಯಜಮಾನರನ್ನು ಮಲಗಿಸಿ ಅವರು ಮೋಷನ್ ಮಾಡುವ ಜಾಗದಲ್ಲಿ ಬೆರಳಾಕಿ ಅದ್ರ ಮುಂದಗಡೆ ಪ್ರಾಸ್ಟೇಟ್ ಇರುತ್ತೆ, ಎಷ್ಟು ದೊಡ್ಡದಿದೆ ಅಂತ ಐದು ರೂಪಾಯಿ ಗ್ಲೌಸ್ನ ನಾನು ಕಂಡುಹಿಡಿತೀನಿ. ಆವಾಗಲೇ ಅವ್ರನ್ನ ಅಡ್ಮಿಟ್ ಮಾಡಿ ಅವ್ರ ಮುಂದೆ ಟ್ಯಾಕ್ಸಿ ಮಾಡ್ಕೊಂಬರುವಂಥ ಪರಿಸ್ಥಿತಿ ಬರ್ದಂಗೆ ಸರಿ ಮಾಡಿ ಕಳಿಸ್ತೀನಿ. ನಾನು ಮಾಡಲ್ಲ, ನನ್ನ ಕಲೀಗ್ ಯೂರಾಲಜಿಸ್ಟು T you are P ಅಂತ. ಮೊದಲ ಕಾಲದಾಗೆಲ್ಲ ಓಪನ್ ಆಪರೇಷನ್ ಮಾಡೀವಿ, ಇವತ್ತು trans urethral resection of prostate, bore ಕೊರಿಯೋದು ಅಂತಾರಲ್ಲ, ಹಳೆ ಕಾಲದಲ್ಲೇ ಬಾವಿ ತೋಡೋರು, ಇವತ್ತು ಬೋರ್ ಕೊರಿತಾರೆ. ಇದೇ ರೀತಿ ಯೂರಾಲಜಿಸ್ಟ್ ಮೂರು ದಿನದೊಳಗೆ ಮನೆಗೆ ಕಳಿಸ್ಬೋದು. ಅನ್ಫಾರ್ಚುನೇಟ್ಲಿ ನಮ್ಮ ಪುಟ್ಟೇಗೌಡರು ಬಂದಿಲ್ಲ, ಸೊ ಇವತ್ತು ಬಂದಿದ್ದಾರೆ. ಸೊ ಅವಾಗ ಆ ಬಂಬಡ ಹೆಂಗಿರ್ತು ಅಂದರೆ ಅಷ್ಟೊಂದು ಪೇಯ್ನು. ಇಲ್ಲಿ ಒಂದು ಮಾತು, ನನ್ನ ಆತ್ಮೀಯರು ನಮ್ಮ ಕೋಟೆಕೊಪ್ಪ ಶ್ರೀಧರ್ ಗೌಡ್ರು ಅಂತ ಸಾಮಾಜಿಕ ಕಾರ್ಯಕರ್ತರು, ತೀರ್ಥಹಳ್ಳಿ ಕಡೆಯವರು, ಅವರು ಈ ವಿಚಾರದ ಬಗ್ಗೆ ಇದನ್ನು ಇವತ್ತು ಯಾಕೆ ರೆಕಾರ್ಡ್, ಆ್ಯಕ್ಚುಲಿ ಇದು ಡಿಸೆಂಬರ್ನ ರೆಕಾರ್ಡ್ ಮಾಡಿ ಕಳಿಸ್ಬೇಕಾಗಿತ್ತು. ಮೊನ್ನೆ ಈ ಕೇಸ್ ಬಂದಾಗೆ ಒಂದು ವಾಟ್ಸಾಪ್ನೊಳಗೆ, ಇವತ್ತು ಏನಾಗಿದೆ, ವಾಟ್ಸಾಪ್ ಯೂನಿವರ್ಸಿಟಿ ಒಳಗೆ ಅನ್ಫಾರ್ಚುನೇಟ್ಲಿ ಅನ್ಕ್ವಾಲಿಫೈಡ್ ಪೀಪಲ್ಸ್ ಏನೇನೋ ಮಾತಾಡ್ತಾರೆ. ನಿಮಗೆ ಯಾರೋ ಒಬ್ರು ಹೇಳ್ತಾರೆ, ನಾನು ಓದಿದೆ ಆ ವಾಟ್ಸಪ್ನಲ್ಲಿ, ಯಾರಾದರೂ ರೀಸಸ್ ಹಂಗೆ ಕಟ್ಕೊಂಡ್ರೆ ಮ್ಯಾಕೆ ಕುಣಿತವಲ್ಲ ಹಂಗೆ ಚಕ ಚಕ ಎಗ್ದು ಮೂರು ಸಾರಿ ಕುಣಿದ್ರೆ ರೀಸಸ್ ಬಂದ್ಬಿಡುತ್ತೆ ಅಂತ. ಆ ಪುಣ್ಯಾತ್ಮನಿಗೆ ಯಾರು ಈ ನಾಲೆಡ್ಜ್ ಕೊಟ್ಟರೋ ಗೊತ್ತಿಲ್ಲ, ಅವ್ನು ಯಾವ ಮೆಡಿಕಲ್ ಕಾಲೇಜ್ನಾಗೆ ಎಲ್ಲಿ ತೋರಿಸ್ಕೊಂಡೋ ಗೊತ್ತಿಲ್ಲ. ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗಬೇಡಿ. ಆ ಪೇಯ್ನಾಗ ಏನನ್ನ ನೀವು ಹಂಗೆ ಜಂಪಡೆ, ಫಸ್ಟ್ ಆಫ್ ಆಲ್ ನಿಮಗೆ ಶಕ್ತಿನೂ ಇರಲ್ಲ, ಹಂಗೆ ಓಪನ್ನೂ ಆಗಲ್ಲ. ಇದು ವಿಜ್ಞಾನ. ಮ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಮಂತ್ರ ಹಾಕಿದ್ರೆ ಮಾವಿನಕಾಯಿ ಉದ್ರಲ್ಲ, ಕಲ್ಲು ಹೊಡೆದ್ರೇ ಮಾವಿನಕಾಯಿ ಉದ್ರೋದು. ಇದು ಅಂತ ಕಂಡೀಷನ್. ಯಾವನೋ ಮುಟ್ಟಾಳನ ಮಾತು ಕೇಳ್ಬಿಟ್ಟು ನೀವು ಜಂಪ್ ಹೊಡಿಯೋಕೆ ಹೋಗಬೇಡಿ, ದಯವಿಟ್ಟು ಒಬ್ಬ ವೈದ್ಯರ ಕಡೆ ಹೋಗಿ. ಸೊ ಅದರಿಂದ ಈ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ನೋಡಿ. ಅವ್ರಿಗೆ ಪಾಪ ಡೌಟ್ ಬಂತು, ಡಾಕ್ಟ್ರೇ ಹಿಂಗೆ ಮಾಡ್ಬೋದಾ ಡಾಕ್ಟ್ರೇ, ಅವ್ರು ಯಾರೋ ಹಿಂಗೆ ಹೇಳಿದ್ದಾರೆ, ಅವ್ರು ಡಾಕ್ಟ್ರು ಅಂತಲೂ ಮೆನ್ಷನ್ ಮಾಡಿಲ್ಲ, ನಮ್ಮ ಡಾಕ್ಟ್ರನ್ನ ಕೇಳಿದ್ರೆ ಇದಕ್ಕೆ ಕರೆಕ್ಟ್ ಉತ್ತರ ಸಿಗುತ್ತೆ ಅಂತ ನಾನು ನಿಮ್ಮನ್ನು ಕೇಳಿದೆ, ಅದಕ್ಕೋಸ್ಕರವಾಗಿ ಇದನ್ನು ರೆಕಾರ್ಡ್ ಮಾಡಿ ಕಳಿಸ್ತೇನೆ. ಇಂಥ ಸಾಮಾಜಿಕ ಕಳಕಳಿ ಇರುವಂಥವರು ಸಮಾಜದಲ್ಲಿ ದಯವಿಟ್ಟು ನೀವು ವೈದ್ಯರಲ್ಲದಿದ್ದರೂ ಕೂಡ ನಮ್ಮಂಥ ಕ್ವಾಲಿಫೈಡ್ ಡಾಕ್ಟ್ರುಗಳ ಕಡೆಯಿಂದ ಸಮಾಜಕ್ಕೆ ಉಪಯೋಗ ಆಗುವಂಥ ವಿಚಾರಗಳನ್ನ ಹೇಳಿಸಿ. ಯಾಕಂದರೆ ನಾನು ಮತ್ತೆ ಜ್ಞಾಪಿಸ್ತಾ ಇದ್ದೀನಿ, ಬಾಬಾ ರಾಮದೇವ್ ಅವರಿಗೆ ಎಲ್ಲೋ ಒಂದು ಪನಿಷ್ಮೆಂಟ್ ಆಗಿದೆ. ಹತ್ತು ವರ್ಷದ ಹಿಂದೆಯೇ ನಾನು ಹೇಳಿದೆ ಇಂಥವ್ರಿಗೆ ಆಗಬೇಕು ಅಂತ. Baba Ramdev is a great man. ಅವ್ರ ಖಾಲಿ ಬೇಕಾದ್ರೆ ನಮಸ್ಕಾರ ಮಾಡ್ತೀನಿ, ಒಳ್ಳೆ ಯೋಗ ಥೆರಪಿಸ್ಟು. ಅನ್ಫಾರ್ಚುನೇಟ್ಲಿ ಅವ್ರು ಡಾಕ್ಟ್ರಲ್ಲ, ಹೋಮಿಯೋಪತಿ ಡಾಕ್ಟ್ರಲ್ಲ, ಅಲೋಪತಿ ಡಾಕ್ಟ್ರಲ್ಲ, ಆಯುರ್ವೇದ ಆದರೂ ಕೂಡ ಕ್ಯಾನ್ಸರ್ ವಾಸಿ ಮಾಡ್ತೀನಿ ಅಂತ ಬಂಡಲ್ ಡ್ರಗ್ಸ್ನಿಂದ ಹತ್ತು ಸಾವಿರ ಕೋಟಿ ದುಡ್ಡು ಮಾಡ್ಕೋತಾರಲ್ಲ, ಅದು ತಪ್ಪು ಅಂತ ಹೇಳ್ತೀನಿ. ಆದ್ದರಿಂದ ನಮ್ಮಂಥವ್ರು ಸಮಾಜದಲ್ಲಿ ಒಂದು ಕ್ವಾಲಿಫಿಕೇಷನ್ ಇರೋದ್ರಿಂದ ನಮ್ಮಲ್ಲೂ ಸಣ್ಣ ಪುಟ್ಟ ತಪ್ಪಾಗ್ಬೋದು, ಆದರೂ ಕೂಡ ಭಾಳ ಜವಾಬ್ದಾರಿಯುತವಾಗಿ ನಾನೊಬ್ಬ ಮೆಡಿಕಲ್ ಕಾಲೇಜಿನಲ್ಲಿ ಟೀಚರ್ ಆಗಿರೋದ್ರಿಂದ ಇಂಥ ವಿಚಾರಗಳನ್ನು ಸಾಮಾಜಿಕ ಮಾಧ್ಯಮಗಳ ಮೂಲಕ ತಲುಪಿಸ್ತೀನಿ. ಇವತ್ತು ನಮ್ಮ ಕನ್ನಡ ಆರೋಗ್ಯ ಭಾಗ್ಯದ ಚಾನಲ್ ಇವರು ಎಷ್ಟು ದೂರದಿಂದ ಬರ್ತಾರೆ ಅಂದರೆ ಮಿತ್ರರು, ಡಾಕ್ಟ್ರೇ ಇಂಥ ವಿಚಾರಗಳು ನಾನು ಸಾಕಷ್ಟು ಜನಕ್ಕೆ ತಲುಪೋದು ಅದು ನಿಜ. ನಾನೊಂದು ಹಾಲ್ನಾಗ ಕೂತ್ಕೊಂಡು ಲೆಕ್ಚರ್ ಹೊಡೆದ್ರೆ ನೂರು ಜನ ಕೇಳ್ಬೋದು. ಇವತ್ತು ಮಾಧ್ಯಮದವರು, ಅದರೊಳಗೆ ಈ ಈ ರೀತಿಯ ಪ್ರೈವೇಟ್ ಯೂಟ್ಯೂಬ್ ಚಾನಲ್ಗಳವರು ಎಷ್ಟು ಒಳ್ಳೆಯ ಸೇವೆ ಮಾಡ್ತಾರೆ ಅಂದರೆ ಒಳ್ಳೆಯದನ್ನು ತಲುಪಿಸ್ತಾರೆ, ಕೆಟ್ಟದನ್ನು. ಬಟ್ ನಮ್ಮ ಹುಡುಗ ಎಲ್ಲೋ ಒಂದು ಕಡೆ ಡಾಕ್ಟ್ರೆ ನೀವು ಹೇಳೋದನ್ನು ಜನ ಅಪ್ರಿಷಿಯೇಟ್ ಮಾಡ್ತಾರೆ, ನಮಗೆ ವೈಜ್ಞಾನಿಕ ಅಂತ ಬರ್ತಾರೆ. ಅದಕ್ಕೆ ಒಬ್ಲೈಜ್ ಮಾಡಿಕೊಂಡು ಇವತ್ತು ಪೇಷಂಟ್ಗಳ ಮಧ್ಯೆ ಅವರಿಗೆ ಸಮಯ ಕೊಟ್ಟಿದ್ದನ್ನು ರೆಕಾರ್ಡ್ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಮಿತ್ರ ಹೆಸರೇ ಮರ್ತು ಹೋಗ್ತೀನಿ, ನಮ್ಮ ಬಸವರಾಜ್ಗೂ ಕೂಡ ಒಳ್ಳೆಯದಾಗಿ. ಇಂಥ ನನ್ನಂಥ ವಿದ್ಯಾವಂತರನ್ನ ನಾನು ಒಬ್ಬನೇ ಅಲ್ಲ, ಸಾಕಷ್ಟು ಜನ ಸಿಗ್ತಾರೆ, ಅಂಥವ್ರನ್ನ ಹಿಡಿದು ಸಮಾಜಕ್ಕೆ ಒಳ್ಳೇದು ಮಾಡಪ್ಪ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. Thank you very much.